ಕೊಡ್ತೀವಿ ಅಲ್ವಾ? ನಾಳೆ ಭದ್ರ ಹೋಗ್ಬೇಕಂತ ಇರೋ ಸಾಧ್ಯತೆ ಇರ್ತದಲ್ವ? ದಿನನಿತ್ಯದ ದುಡಿಮೆಯ ವರಮಾನ ಅಲ್ಲದೆ ಬೇರೆ ಯಾವುದು ವರಮಾನ ಇಲ್ಲದೆ ಇದ್ದರೆ ಆ ನಂಬಿಗಸ್ತ ಕುಟುಂಬಕ್ಕೆ ದಿಕ್ಕೇನು ಅಂತ ಹೇಳೋದು ಪ್ರಶ್ನೆ ಅಲ್ವಾ? ಈಗ ನೋಡಿ, ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಇದೆ ಕರ್ನಾಟಕದಲ್ಲಿ ಅಲ್ವಾ? ಗೃಹ ಜ್ಯೋತಿ ಅಂತ ಯೋಜನೆ ಇದೆ, ಇನ್ನೇನೋ ಯೋಜನೆಗಳಿದೆ, ಸುಮಾರು ಯೋಜನೆಗಳಿದೆ, ಆಯಿತಾ? ಅದೇ ರೀತಿ ಇದು ಯೋಜನೆ, ಇದು ಇನ್ನೊಂದು ಯೋಜನೆ, ಅದು ಸಾಮಾಜಿಕ. ಯಾಕಂದರೆ ನೀವು ಇನ್ಶೂರೆನ್ಸ್ ಅಂತ ತಿಳ್ಕೊಳ್ಬೇಡಿ. ಇನ್ಶೂರೆನ್ಸ್ ಅಂತೇಳಿ ಮಾತಾಡಿದ ಕೂಡಲೇ ಏನಾಗ್ತದೆ, ಎಲ್ಲರೂ ಮುಖ ತಿರ್ಸ್ಕೊಂಡು ಹೋಗ್ಬಿಡ್ತಾರೆ ಆಚೆಗೆ, ಗೊತ್ತಾಯ್ತು? ಅವನನ್ನು ರಕ್ಷಿಸಲಿಕ್ಕೆ ಅನುಗುಣ ಆಗತ್ತೆ, ಅವನಿಗೆ ಬೆಂಗಾಲವಾಗಲಾಗಿ ನಿಲ್ಲುತ್ತೆ. ನಾ ಎಲ್ಲೇ ಹೋದ್ರು ಇತ್ತೀಚೆಗೆ ನಡೆದ ಒಂದು ಕಥೆಯನ್ನು ಹೇಳ್ತಾ ಇರ್ತೀನಿ ಎಲ್ಲ ಕಡೆಯಲ್ಲಿ. ಯಾಕಂದ್ರೆ ಅದು ತುಂಬ ಈಗ ಮನೆಯಲ್ಲಿ ಯಾರಿಗೂ ಆರೋಗ್ಯ ಇರುವಾಗ ತಪ್ಪದೆ ಏನು ಹೆಚ್ಚು ಕಡಿಮೆ ಆಗದೆ ಇದ್ದರೆ, ಏನು ಎಲ್ಲವೂ ಚೆನ್ನಾಗಿ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದ್ದರೆ 3 ವರ್ಷದಲ್ಲಿ 4 ಲಕ್ಷ ರೂಪಾಯಿ ಉಳಿತಾಯ ಮಾಡ್ಬೋದು. ಬಟ್ ನಾವು ಯಾವಾಗಲೂ ಉಳಿತಾಯ ಏನು ನಾಳೆ ಬೇಕಂದ್ರೆ ಉಳಿತಾಯ ಮಾಡಿಕೊಂಡಾಗ ಅದಕ್ಕೆ ಖರ್ಚು ಬರೋದು ಜಾಸ್ತಿ ಅಲ್ವಾ? ಎಲ್ಲರ ಮನೆ ದೋಸೆನೂ ತೂತೆ ಅಲ್ಲ, ಯಾರ ಮನೇಲೂ ದೋಸೆ ತೂತಿಲ್ಲ, ಸಮಸ್ಯೆ ಇದು. ಯಾಕೆ ನಾನು ಮಾತಾಡ್ತಾ ಇರೋದು ಉಂಟಾ?